ಗೈಸ್, ನನ್ನ ಅದೃಷ್ಟನೇ ಸರಿ ಇಲ್ಲ ನೋಡಿ ಗೈಸ್. ಎರಡು ಪ್ಯಾಂಟ್ ಇದೆ ಗೈಸ್, ಅದರಲ್ಲಿ ಒಂದೇ ಪ್ಯಾಂಟ್ ಇದೆ. ಬಿಟ್ಬಿಟ್ಟು ಆಮ್ಲೆಟ್ ತಿಂತಿದ್ದಾರೆ ನಮ್ಮಮ್ಮ. ಈ ವಿಡಿಯೋದಲ್ಲಿ ನನ್ನ DREAMS ಬಗ್ಗೆ ಹೇಳ್ಕೋಬೇಕಂತ ಇದ್ದೀನಿ. Guys, tea biscuit. Hi guys, welcome back to my new vlog. So ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ಬೆಳಿಗ್ಗೆ. ನಾನು ಫಸ್ಟ್ ಇವತ್ತು ಏರ್ ಕಟ್ಟಿಗೆ ಹೋಗ್ಬೇಕು ಗೈಸ್, ಯಾಕಂದರೆ ನಿನ್ನೆ ಹೋಗ್ಲಿಲ್ಲಲ್ಲ. ಸೊ ಇವತ್ತು ಫಸ್ಟ್ ಏರ್ ಕಟ್ಟಿಗೆ ಹೋಗಿ ಮತ್ತೆ ಅವು ನಾಳೆ ಫಾರ್ಮಲ್ಸ್ ಪ್ಯಾಂಟ್ ಇತ್ತಲ್ಲ, ಅವನ್ನ ಇವತ್ತು ಇಳಿಸ್ಬೇಕು. ಸೊ ನಾಳೆ ಬಿಟ್ಟು ನಾಡ್ದೇನೆ ಇರೋದು ಫಂಕ್ಷನ್ನು. ಸೊ ಬನ್ನಿ ಮಾಡೋಣ. ಗೈಸ್, ಈಗ ಸ್ವಲ್ಪ ಒಂದು ಲ್ಯಾಪ್ಟಾಪ್ ಕೊಡೋದಿತ್ತು ನಮ್ಮ ಅಣ್ಣರಿಗೆ. ಸೊ ಅದು ಕೊಟ್ಟು ಬರೋಕ್ಕೆ ಅವ್ರ ಕಾಲೇಜ್ ಹತ್ರ ಹೋಗಿದ್ದೆ, ಫೋನ್ ಮಾಡ್ತಿದ್ರು. ಸೊ ಈಗ ಅಲ್ಲಿ ಅವ್ರ ಕಾಲೇಜಿಗೆ ಹೋಗಿ ಕೊಟ್ಟು ಬರಬೇಕು. ಅದು ಕೊಟ್ಟು ನೆಕ್ಸ್ಟ್ ಏರ್ ಕಟ್ಟಿಗೆ ಹೋಗ್ಬೇಕು, ಬನ್ನಿ. ಗೈಸ್, ಈಗ ನಾನು ಅಲ್ಲಿ ಲ್ಯಾಪ್ಟಾಪ್ ಕೊಟ್ಟು ಈಗ ತಿಂಡಿ ತಿನ್ನಕ್ಕೆ ಹೋಗ್ತಿದ್ದೀನಿ. ತಿಂಡಿ ತಿಂದು ಇಲ್ಲಿಂದ ಏರ್ ಕಟ್ಟಿಗೆ ಹೋಗಲೇಬೇಕು. ಸೊ ಫಸ್ಟ್ ತಿಂಡಿ ತಿನ್ನೋಣ, ಆಮೇಲೆ ಏರ್ ಕಟ್ಟಿಗೆ ಹೋಗೋಣ ಬನ್ನಿ. ಗೈಸ್, ಅಲ್ಲಿಂದ ತಿಂಡಿ ತಿಂದು ಈಗ ಏರ್ ಕಟ್ಟಿಗೆ ಹೋಗ್ತಿದ್ದೀನಿ. ಹಾಂ ಬಾಯ್. ಗೈಸ್, ಫೈನಲಿ ಕಟ್ಟಿಂಗಲ್ಲಿ ಕುಂತಿದ್ದೀನಿ. ನಾನು ಮೀಡಿಯಮ್ ಹೇಳಿದೆ, ಮೀಡಿಯಮ್ ಮಾಡಿಸ್ಕೊತಿದ್ದೀನಿ. ಸೊ ಬನ್ನಿ, ಕಟ್ಟಿಂಗ್ ಆದಮೇಲೆ ಸಿಗ್ತೀನಿ ಮನೆಗೆ ಹೋದ್ಮೇಲೆ. ಫೈನಲಿ ಏರ್ ಕಟ್ಟು ಮುಗೀತು, ನೋಡ್ಬೋದು. ನಾನು ಜಾಸ್ತಿ ಇದು ಮಾಡ್ಸೋಲ್ಲ ಗೈಸ್, ಸಿಂಪಲಾಗಿ ಏರ್ ಸೆಟ್ ಮಾಡಿಸ್, ನನಗೆ ಸಿಂಪಲ್ಲೇ ಚೆನ್ನಾಗಿ ಕಾಣೋದು. ಸೊ ಸಿಂಪಲಾಗಿ ಏರ್ ಕಟ್ ಮಾಡಿಸ್ಕೊಂಡು ಈಗ ಹೋಗಿ ಸ್ವಲ್ಪ ಸ್ನಾನ ಮಾಡಿಕೊಂಡು ನೆಕ್ಸ್ಟು ನಂದು ಪ್ಯಾಂಟ್ ಅದೊಂದು ಇಡಿಸ್ಬೇಕು ಗೈಸ್, ಅದೊಂದು ಕೆಲಸ ಬಾಕಿ ಇದೆ. ಸೊ ಅದನ್ನು ಮಾಡ್ಕೊಳ್ಳೋಣ. ಸೊ ಬನ್ನಿ, ಈಗ ಏರ್ ಕಟ್ ಆಯ್ತು, ಈಗ ಹೋಗಿ ಸ್ನಾನ ಮಾಡ್ಕೊಂಡು ಕಟ್ಟಿಂಗ್ ಎಲ್ಲ ಮಾಡಿಸ್ಕೊಂಡು ಸ್ವಲ್ಪ ಫ್ರೆಶ್ ಅಪ್ ಆಗಿ ಕ್ಲೀನಾಗಿ ಇವಾಗ ಅದು ಪ್ಯಾಂಟ್ ಇಡ್ಸೋಕೆ ಹೋಗ್ಬೇಕು. ಬಟ್ ನನ್ನ ಹತ್ರ ಎರಡು ಪ್ಯಾಂಟ್ ಇದೆ ಗೈಸ್, ಅದರಲ್ಲಿ ಒಂದೇ ಪ್ಯಾಂಟ್ ಇದೆ, ಅದು ನಿನ್ನೆ ತಂದಿದ್ದು. ಸೊ ಇನ್ನೊಂದು ಪ್ಯಾಂಟ್ ನಮ್ಮ ಅಮ್ಮನ ಕೇಳ್ತಿದ್ದೀನಿ, ಕೊಡ್ತಿಲ್ಲ. ಅಮ್ಮ ಇನ್ನೊಂದು ಪ್ಯಾಂಟ್ ಎಲ್ಲೈತೆ, ನನಗೆ ಕೊಡ್ಬೇಕೀಗ.
ಅಲ್ಲೆಲ್ಲ ಚೀಲದಾಗ ಐತಂತ ನಾವು.
ಚೀಲ ಯಾರು ಚಂದ ಹೇಳಿಲ್ಲ
ಚೀಲದಾಗೆಲ್ಲ ನನ್ನ ಇಳಿಸ್, ನನ್ನವೆಲ್ಲ ಇಳಿಸ.
ಗೈಸ್, ಎಲ್ಲ ಚೀಲದಾಗಿದ್ದಾವಂತೆ, ನಮ್ಮ ಅಮ್ಮನ ಏನೇನೋ ಇಳಿಸ್ಬೇಕಂತೆ. ಸೊ ಅದು ಸಿಕ್ಕ ಮೇಲೆ ಹೋಗಿ ಅಂಗಡಿ ಕೊಟ್ಟು ಇಡಿಸ್ಬೇಕು. ಈಗ ಅದು ಪ್ಯಾಂಟ್, ಇನ್ನೊಂದು ಪ್ಯಾಂಟು ಸಿಗಲೇ ಇಲ್ಲ, ಅದಕ್ಕೆ ಸೊ ಒಂದೇ ಪ್ಯಾಂಟ್ನ ಇಡಿಸ್ಕೊಂಬರಕ್ಕೆ ಹೋಗ್ತಾ ಇದ್ದೀನಿ. ಗೈಸ್, ನನ್ನ ಅದೃಷ್ಟನೇ ಸರಿ ಇಲ್ಲ ನೋಡಿ ಗೈಸ್. ಮೊನ್ನೆ ನಿನ್ನೆಯಿಂದ ಟ್ರೈ ಮಾಡ್ತಾಯಿದ್ದೀನಿ. ಸೊ ಅದನ್ನು ಅಂಗಡಿನೂ ಕ್ಲೋಸ್ ಇದೆ. ಸೊ ಈಗ ಅದು ಮತ್ತೆ ನಾಳೆ ನೋಡೋಣ ಅಂತ ಬನ್ನಿ. ಇಲ್ಲಾಂದರೆ ಅದು ಹೆಂಗಿದ್ರು ಕರೆಕ್ಟ್ ಆಗುತ್ತೆ, ಅದನ್ನೇ ಹಾಕ್ಕೊಂತೀನಿ. ಅಂದರೆ ನಾಳೆ ಹಾಕ್ಕೋಬೇಕು, ಅವರು ಬಾಗ್ಲು ಹಾಕಿದ್ದಾರೆ. ಸೊ ನನ್ನ ಅದೃಷ್ಟನೇ ಸರಿಲ್ಲ. ಈಗ ನಾನು ನಮ್ಮ ಅಮ್ಮನ ಅಂಗಡಿ ಹತ್ರ ಬಂದೀನಿ ನೋಡಿ ಗೈಸ್. ಬಿಟ್ಬಿಟ್ಟು ಆಮ್ಲೆಟ್ ತಿಂತಿದ್ದಾರೆ ನಮ್ಮಮ್ಮ ನೋಡಿ. ಬಿಟ್ಟು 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 ಬಿಡ್ತೀನಿ, ಇವಾಗ ಹಾಕ್ಕೊಡ್ತಾರೆ, ನಾನು ಬಂದಾಗ ಹಾಕ್ಕೊಡ್ತಾರೆ.
ಇಲ್ಲ ಇಲ್ಲ ಎಲ್ಲ.
ನಾನೀಗ ಮಧ್ಯಾಹ್ನ 3 ಗಂಟೆಗೆ ಹೋದನು, ಇವಾಗ ಟೈಮ್ ನೋಡಿ 7 ಗಂಟೆ ಹತ್ತತ್ರ ಆಗಿದೆ. ಸೊ ಇವಾಗ ಮನೆಗೆ ಬಂದಿದ್ದೀನಿ, ಯಾಕಂದರೆ ಅಮ್ಮ ಅಲ್ಲಿ ಹೋಟ್ಲ್ ಹತ್ರ ಇರಲ್ಲ, ಯಾಕಂದರೆ ಬೆಳಗ್ಗಿಂದ ಇರ್ತಾರಲ್ಲ, ಅದಕ್ಕೆ ಅವ್ರಿಗೆ ರೆಸ್ಟ್ ಆಗಲಿ ಅಂತ ನಾನು ಒಂದು ಸ್ವಲ್ಪ ಹೊತ್ತಲ್ಲಿ ಇರ್ತೀನಿ. 7, 6:30 ತನಕ. ಅವ್ರು 6:30 ಆದಮೇಲೆ ಅವರು ಕಂಟಿನ್ಯೂ ಮಾಡ್ತಾರೆ. ಸೊ ಈಗ ಮನೆಗೆ ಬಂದೀನಿ ಗೈಸ್. ಅದೇ ಗ್ಯಾಪಲ್ಲಿ ಇವು ತಂದೆ ತಿನ್ನೋಕ್ಕೆ. ಸೊ ಬನ್ನಿ, ಇವಾಗ ಸ್ವಲ್ಪ ಫ್ರೆಶ್ ಅಪ್ ಆಗಿ ಮತ್ತೆ ಸಿಗ್ತೀನಿ. ಸೊ ಗೈಸ್, ಈಗ ನಾನು ಫ್ರೆಶ್ ಅಪ್ ಆಗಿ ಈಗ ಸುಮ್ಮನೆ ಕೂತಿದ್ದೀನಿ. ಸೊ ಗೈಸ್, ಏನು ಗೊತ್ತಾ, ನನ್ನ ಈ ವಿಡಿಯೋದಲ್ಲಿ ನನ್ನ DREAMS ಬಗ್ಗೆ ಹೇಳ್ಕೊಬೇಕಂತ ಇದ್ದೀನಿ. ಅಂದರೆ ನನ್ನ ಈ DREAMSನ ನಾನು ಯೂಟ್ಯೂಬ್ ಜರ್ನಿಯಲ್ಲಿ, ಅದೇ DREAMS come true ಅಂತಾರಲ್ಲ, ಅದನ್ನು ಯೂಟ್ಯೂಬ್ ಜರ್ನಿಯಲ್ಲಿ ನಾನು ಮಾಡಬೇಕಂತ ಇದ್ದೀನಿ. ಅಂದರೆ ಯೂಟ್ಯೂಬಿಂದ ಬರೋ ಇನ್ಕಮಿಂದ ಅಥವಾ ನಾನು ಯಾಕಂದರೆ ಇನ್ನೂ ಇವಾಗ ಬಿಗಿನರ್, ನಾನು ಇವಾಗಲೇ ಅಷ್ಟಕ್ಕೊಂದು ಅರ್ನ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನಿಮ್ಮ ಸಪೋರ್ಟ್ ಬೇಗ ಇದ್ದರೆ ಬೇಗ ಆಗ್ಬೋದು, ಬಟ್ ಅದು ಆಗಲ್ಲ. ಸೊ ನಾನು ಕಷ್ಟಪಟ್ಟು ನಾನು ಅರ್ನಿಂಗ್ಸ್ ಮಾಡಿರೋ ಅಮೌಂಟಿಂದ ನನ್ನ DREAMSನ ಕಂಪ್ಲೀಟ್, ಅದನ್ನು ನಾನು ಯೂಟ್ಯೂಬ್ ಜರ್ನಿಯಲ್ಲಿ ಹೇಗೆ ಮಾಡ್ಬೇಕಂತ ಅಂದರೆ ಯೂಟ್ಯೂಬ್ ಜರ್ನಿಯಲ್ಲಿ ಮಾಡೋಣ ಅಂತ ಇದ್ದೀನಿ ಗೈಸ್. ಸೊ ನನ್ನ ಫಸ್ಟ್ನೇ ಡ್ರೀಮ್, ಇದು ನಂದಂತಲ್ಲ, ಇದು ಎಲ್ಲರದ್ದು ಡ್ರೀಮ್. ಫಸ್ಟ್ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳೋದೇ ಫಸ್ಟ್ನೇ ಡ್ರೀಮ್. ಸೊ ನನ್ನ ಸೆಕೆಂಡ್ನೇ ಡ್ರೀಮ್ ಬಂದು ಒಳ್ಳೆ ಒಂದು ಐಫೋನ್ ತೊಗೋಬೇಕಂತ ಇದೆ ಗೈಸ್. ಈಗ ನಾನು vlog ಮಾಡ್ತಿರೋ ಸ್ಯಾಮ್ಸಂಗ್ ಫೋನಿಂದ ನಾನು ಫಸ್ಟ್ ಒಂದು ಐಫೋನ್ ತೊಗೋಬೇಕಂತಿದೆ ಅನ್ನೋ ನನ್ನ ಸೆಕೆಂಡ್ ಡ್ರೀಮು. ಥರ್ಡ್ ಡ್ರೀಮು ಒಂದು ಬೈಕ್ ತೊಗೋಬೇಕು ಅಥವಾ ಸ್ಕೂಟಿ, ಒಂದು ವೆಹಿಕಲ್ನ ತೊಗೋಬೇಕಂತಿದ್ದೀನಿ. ಅದಾದಮೇಲೆ ನಾನು ನಮ್ಮ ಅಪ್ಪ ಅಮ್ಮ ಆಗಲಿ ನಮ್ಮ ಅಕ್ಕರಿಗಾಗಲಿ ಸೊ ಗಿಫ್ಟ್ ಕೊಡೋದು ಗೈಸ್, ಅದನ್ನು ಸಮೇತ ಬ್ಲಾಗಲ್ಲೇ ನಾನು ಹೇಳಬೇಕು. ಸೊ ಈ ಥರ ಗಿಫ್ಟ್ ಕೊಡೋದು ನನ್ನ ಥರ್ಡ್ ಡ್ರೀಮು. ಫೋರ್ತ್ ಡ್ರೀಮ್ ಬಂದು ಒಳ್ಳೆ ನಮಗೆ ಹೌಸು, ಒಳ್ಳೆ ಮನೆ ಮಾಡಬೇಕು. ಸೊ ಇದು ನಾನೆಲ್ಲ ಇವಾಗಲೇ ಮಾಡೋಕ್ಕೆ ಸಾಧ್ಯ ಇಲ್ಲ. ಸೊ ಒಂದೊಂದಾಗೆ ಒಂದೊಂದಾಗೆ ಒಂದೊಂದಾಗಿ ಮಾಡ್ಕೊತ ಹೋಗ್ಬೇಕಂತ ಇದ್ದೀನಿ. ಸೊ ಅದನ್ನು ಯೂಟ್ಯೂಬ್ ಜರ್ನಿಯಲ್ಲಿ ಯಾಕೆ ಮಾಡಬಾರ್ದು ಅಂತ ಥಿಂಕ್ ಮಾಡಿದೆ. ಅದಕ್ಕೆ ನಾನು ಇವತ್ತು ನನ್ನ DREAMS ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ಈಗ ನನಗೆ ತುಂಬ DREAMS ಇದಾವೆ ಗೈಸ್. ಅದು ತೊಗೋಬೇಕು, ಇದು ತೊಗೋಬೇಕು, ಸೊ ಲ್ಯಾಪ್ಟಾಪ್ ತೊಗೋಬೇಕು, ಹಾಗೆ ಹೀಗೆ ಅಂತ. ಸೊ ಅದನ್ನು ನಾನು ಯೂಟ್ಯೂಬಲ್ಲಿ ಅದನ್ನು ಕಂಪ್ಲೀಟ್ ಮಾಡೋಣ ಅಂತ ಇದ್ದೀನಿ. ಬಟ್ ಸೋಷಿಯಲ್ ಮೀಡಿಯಾಯಿಂದನೇ ನಾನು ಮಾಡ್ತೀನಿ ಅನ್ನೋದು ಅದು ಸಾಧ್ಯ ಇಲ್ಲ. ಯಾಕಂದರೆ ನಾನು ಪ್ರತಿಯೊಂದು vlog ಅಪ್ಲೋಡ್ ಮಾಡೋದು ನನಗೆ ಅರ್ನಿಂಗ್ಸ್ ಬರಲಿ, ಅಮೌಂಟ್ ಬರಲಿ ಅಂತಲ್ಲ. ಸೊ ಜನಗಳ ಪ್ರೀತಿ ಸಿಗಲಿ ಅಥವಾ ವ್ಯೂಸ್ ಬರಲಿ, ಆಮೇಲೆ ಅದು ಯೂಟ್ಯೂಬ್ ಅಂದಮೇಲೆ ಆಮೇಲೆ ಇನ್ಕಮ್ ಬರುತ್ತೆ ಗೈಸ್. ಸೊ ಅದಕ್ಕಿಂತ ಮುಂಚೆ ನಾನು ಕಷ್ಟಪಟ್ಟು ನಾನು ಮಾಡಿರೋ ಅರ್ನಿಂಗ್ಸಿಂದ ಇಷ್ಟೆಲ್ಲ ಕಂಪ್ಲೀಟ್ ಮಾಡಬೇಕು. ಸೊ ನಾನು ಈಗ 1ನೇ ತಾರೀಕಿಂದ ನನ್ನ ಕೆಲ್ಸಕ್ಕೆ ಹೋಗ್ತಿದ್ದೀನಿ, ಅದನ್ನು ಸಮೇತ ನಾನು vlog ಮಾಡ್ಬೇಕಂತ ಇದ್ದೀನಿ. ನನ್ನ ಜರ್ನಿ ಹೇಗಿದೆ ಅಂತ ಸೊ ತೋರಿಸ್ಬೇಕಂತ ಇದ್ದೀನಿ. ಸೊ ಈ vlog ಯಾರೇ ನೋಡ್ತಿರ್ಬೋದು, ನೀವು ಸಮೇತ ಈ ಥರ DREAMS ಇಟ್ಕೊಳ್ರಿ. DREAMS ಇಟ್ಕೊಂಡ್ರೆ ಏನಂದರೆ ಒಂದು ಅಚೀವ್ಮೆಂಟ್ ಮಾಡೋಕ್ಕೆ ಒಳ್ಳೆ ಇದು ಸಿಗುತ್ತೆ ಗೈಸ್. ಓ ಮಾಡ್ಬೋದು, ದುಡಿದು ಮಾಡಬೇಕು ಅನ್ನೋದು ಇರುತ್ತೆ. ಸೊ ಇದು ನನ್ನ DREAMS. So ಇಷ್ಟೆಲ್ಲ ಮಾಡ್ಬೇಕಂತ ಇದ್ದೀನಿ, ಅದಕ್ಕೆ ನಿಮ್ಮ ಸಪೋರ್ಟ್ ನನಗೆ ಬೇಕು. ಸೊ ಈ ಯಾರ್ಯಾರು ಬ್ಲಾಗ್ನ ಅಥವಾ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಗೈಸ್, ಈಗ ಹೊಟ್ಟೆ ಹಸಿದಿದೆ. ಫಸ್ಟ್ ಇದು ಮೂಂಗ್ ದಾಲ್ ತಿನ್ಬೇಕು ಗೈಸ್. ನಾನು ಬಂದಿರೋದೇ ಲೇಟು, ಅದಕ್ಕೆ ಫಸ್ಟ್ ಇದನ್ನು ತಿನ್ನೋಣ ಅಂತ ಇದ್ದೀನಿ. ಸೊ ಬನ್ನಿ. ಓಕೆ ಗೈಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸೊ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೊಂತೀನಿ. Thank you for watching. So ನಾಳೆ ಮತ್ತೆ ಸಿಗ್ತೀನಿ, ನಾಳೆ ಬೆಳಗ್ಗೆ. Bye guys.